Satellite TV ಗೆ ಶುಭ ಕೋರಿದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಿಡಗ ಗ್ರಾಮದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ 21ನೇ ಪುಣ್ಯ ಸ್ಮರಣೋತ್ಸವ ವಿಜೃಂಭಣೆಯಿಂದ ಜರುಗಿದೆ. ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅವರ ಪಟ್ಟದ ಶಿಷ್ಯರು ಆದ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿರವರ ನೇತೃತ್ವದಲ್ಲಿ ನಡೆದ ಈ ಸ್ಮರಣೋತ್ಸವ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಶ್ರೀ ಮಠದ ಬ್ರಹ್ಮ ವೇದಿಕೆ ಮೇಲೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಂದ Satellite TV ಸುದ್ದಿವಾಹಿನಿ ಲೋಗೋ ಬಿಡುಗಡೆ ಮಾಡಿ ಸುದ್ದಿವಾಹಿನಿಗೆ ಶುಭಾಶಯ ಹೇಳಿ ಆಶೀರ್ವಾದ ನೀಡಿ ಮಾತನಾಡಿದರು.
ಇಂದು ಸುಕ್ಷೇತ್ರ ಜಿಡ್ಗಾ ಮಹಾಮಠದ ಈ ಪುಣ್ಯಕ್ಷೇತ್ರದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ 21ನೆಯ ಪುಣ್ಯಸ್ಮರಣೋತ್ಸವದ ಈ ಪುಣ್ಯ ಗಳಿಗೆಯಲ್ಲಿ ಇಂದು ವಿಶೇಷವಾದಂಥ ನೂತನವಾದಂಥ ಸೆಟ್ಲೈಟ್ ವಾಹಿನಿ ಅನ್ನುವಂಥ ಹೊಸ ವಾಹಿನಿಯನ್ನು ಈ ಕ್ಷೇತ್ರದ ಮುಖಾಂತರ ಪ್ರಾರಂಭಗೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಹರ್ಷ ಮತ್ತು ಆನಂದವನ್ನು ತಂದಿರುವಂಥದ್ದು. ಈ ಸೆಟ್ಲೈಟ್ ವಾಹಿನಿ ಅನ್ನುವಂಥ ಏನು ಒಂದು ಸಮಾಜದಲ್ಲಿ ನಡೆಯುವಂಥ ಆಗು ಹೋಗುಗಳನ್ನು ಸಮಾಜದ ಮುಂದೆ ಬಿಚ್ಚಿಡುವಂಥ ಒಂದು ಶ್ರೇಷ್ಠ ಕಾರ್ಯವನ್ನು ಮಾಡ್ತಕ್ಕಂಥ ಈ ವಾಹಿನಿ ಮುಂದೆ ಬರುವಂಥ ದಿನದಲ್ಲಿ ಅತ್ಯಂತ ಒಂದು ಯಶಸ್ವಿ ರೀತಿಯಿಂದ ಸಾಗಲಿ. ಈ ವಾಹಿನಿಯ ಮುಖಾಂತರ ಸಮಸ್ತ ನಾಡಿನ ಎಲ್ಲ ಜನರು ಈ ವಾಹಿನಿಯನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥವ್ರು ಈ ವಾಹಿನಿಯ ಒಂದು ವಿಶೇಷವಾದಂಥ ಪ್ರಾರಂಭೋತ್ಸವ ಏನು ಈ ಪುಣ್ಯಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದಾಗಿದೆ. ಮುಂದೆ ಬರುವಂಥ ದಿನದಲ್ಲಿ ಈ ವಾಹಿನಿ ಭಾಳ ಎತ್ತರ ಮಟ್ಟಕ್ಕೆ ಬೆಳೀತದೆ ಅನ್ನುವಂಥ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಕೋರಿ, ಪುಣ್ಯಕ್ಷೇತ್ರದಿಂದ ಪ್ರಾರಂಭ ಆಗಿರುವಂಥ ಈ ವಾಹಿನಿ ಮುಂದೆ ಬರುವಂಥ ದಿನಮಾನದಲ್ಲಿ ಯಶಸ್ವಿಯಾಗಿ ಹೊರಹೊಮ್ಮಲಿ ಅನ್ನುವಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಈ ವಾಹಿನಿ ಮುಖಾಂತರ ನಾಡಿನ ಸಮಸ್ತ ಜನತೆಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.